ಸ್ನೇಹಿತರೆ ನಮಸ್ಕಾರ. ಭಾರತಕ್ಕೆ ಪುತಿನ್ ಅವರು ಪ್ರವಾಸ ಕೈಗೊಂಡಿದ್ದು ಆಗಿದೆ. ಭಾರತದಲ್ಲಿ ಚರ್ಚೆ ಕೂಡ ಆಗಿ ಅದೇ ರೀತಿಯಾಗಿ ವಾಪಸ್ ಕೂಡ ಹೋಗಿದ್ದಾರೆ. ಇದೆಲ್ಲವೂ ಕೂಡ ಆದ ಮೇಲೆ ಟ್ರಂಪ್ ಅವರು ಸಿಟ್ಟಿಗೆದ್ದು ಏನಾದರೂ ಟ್ಯಾರಿಫ್ ವಿಧಿಸ್ತಾರಾ, ಇನ್ನೂ ಹೆಚ್ಚುವರಿ ಟ್ಯಾರಿಫನ್ನು ನಮ್ಮ ದೇಶದ ಮೇಲೆ ಹಾಕ್ತಾರಾ ಅಥವಾ ಇನ್ಯಾವುದೋ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾರಾ, ಕಿಡಿಕಾರ್ತಾರಾ ಅಂತ ಕಾಯ್ತಾ ಇದ್ವಿ. ಸೊ ಇದರ ಮೇರೆಗೆ ಒಂದು ಟ್ಯಾರಿಫನ್ನು ವಿಧಿಸುವಂತಹ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೂ ಮತ್ತು ರಷ್ಯಾದಿಂದ ಬಂದಿರತಕ್ಕಂತಹ ಪುತಿನ್ ಅವರಿಗೆ ಯಾವುದೇ ರೀತಿಯಾದಂತಹ ಸಂಬಂಧವಿಲ್ಲ. ಆದರೂ ಸಹಿತ ಇದರಿಂದ ಭಾರತದ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥದ್ದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದರ ಜೊತೆಗೆ ಚೀನಾ ಕೂಡ ಬೆಂಬಲವನ್ನು ತೋರಿಸಿದೆ. ಹಾಗಾದರೆ ಬನ್ನಿ ಸ್ನೇಹಿತರ, ಈ ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇಲ್ಲಿ ಒಂದು ವಿಷಯ ನಾವು ತಿಳ್ಕೊಳ್ಬೇಕು, ಪುತಿನ್ ಅವರು ಭಾರತಕ್ಕೆ ಬರೋದ್ರಿಂದ ಸಾಕಷ್ಟು ದೇಶಗಳಲ್ಲಿ ಕಳವಳ ಕೂಡ ಉಂಟಾಗಿತ್ತು. ಅದರಲ್ಲಿ US ಅಷ್ಟೇ ಅಲ್ಲ, ಇಲ್ಲಿ ಚೀನಾ ಕೂಡ ಕಳವಳ ಸೃಷ್ಟಿಸ್ತಾ ಇತ್ತು. ಯಾಕಂದರೆ ರಷ್ಯಾದಿಂದ ಭಾರತಕ್ಕೆ ಬಂದ ಪುತಿನ್ ಏನಾದರೂ ಡಿಫೆನ್ಸ್ ಡೀಲನ್ನು ಏನಾದರೂ ಮಾಡಿದ್ದೇ ಆದರೆ ಚೀನಾಗೆ ಮತ್ತಷ್ಟು ಹೊಡೆತ ಬೀಳ್ತಾ ಇತ್ತು. ಹಾಗಾಗಿ ಚೀನಾಕ್ಕೂ ಕೂಡ ಒಂದಿಷ್ಟು ಕಳವಳ ಇತ್ತು. ಆ ಒಂದು ಎಷ್ಟರ ಮಟ್ಟಿಗೆ ಕಳವಳ ಅಂದರೆ, ರಷ್ಯಾಗೆ ಹೋಗಿ, ಅಂದರೆ ಚೀನಾದ ವಿದೇಶಾಂಗ ಸಚಿವರು ರಷ್ಯಾಗೆ ಹೋಗಿ ರಷ್ಯಾದ ವಿದೇಶಾಂಗ ಸಚಿವರ ಜೊತೆಗೆ ಮಾತುಕತೆ ಮಾಡಿ ಅವರಿಗಿದ್ದಂತಹ ಕಳವಳ ಬಗ್ಗೆನೂ ಕೂಡ ಹೇಳಲಾಗಿದೆ. ಸೊ ಅದು ವರದಿ ಕೂಡ ಆಗಿದೆ. ಹಾಗಾಗಿ ಇಲ್ಲಿ ಒಂದಿಷ್ಟು ಕಳವಳ ಚೀನಾಕ್ಕೂ ಕೂಡ ಇತ್ತು. ಅದೇ ರೀತಿಯಾಗಿ ಇನ್ನು ಹಲವಾರು ದೇಶಗಳಲ್ಲಿ ಕೂಡ ಇದರ ಬಗ್ಗೆ ಒಂದಿಷ್ಟು ಸಂಕಟ ಉಂಟಾಗಿತ್ತು. ಈ ಕಡೆ ಟ್ರಂಪ್ ಅವ್ರಿಗೂ ಕೂಡ ಇದರ ಬಗ್ಗೆ ಒಂದಿಷ್ಟು ಕಳವಳ ಕೂಡ ಇತ್ತು. ಅದೇನಪ್ಪ ಅಂದರೆ, ಈಗಾಗಲೇ ಅವರ ಜೊತೆ ಆಗಬೇಕಾಗಿರ್ತಕ್ಕಂತಹ ಡೀಲ್ಗಳು ಎಲ್ಲವೂ ಕೂಡ ರಷ್ಯಾ ಚೀನಾದೊಂದಿಗೆ ಆಗ್ತಾ ಇದೆ. ಹೀಗಾಗಿ ಈ ಮೂರು ದೇಶಗಳು ಬಹಳ ಬಲಿಷ್ಠತೆಯನ್ನು ಹೊಂದುತ್ತಾ ಇದೆ. ಅದೇ ರೀತಿಯಾಗಿ ಟ್ರಂಪ್ ಅವರು ಅದನ್ನು ನೋಡ್ತಾ ಕುಂತಿದ್ದಾರೆ. ಸೊ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಟ್ರಂಪ್ ಅವರಿಗೆ ಕಳವಳ ಉಂಟಾಗದೇ ಇರುತ್ತಾ? ಹಾಗಾಗಿ ಇದರ ಬಗ್ಗೆ ಅವರು ಕೂಡ ಒಂದಿಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಂಡಿದ್ರು. ಆದರೆ ಅವರು ಎಚ್ಚರಿಕೆ ಕೊಟ್ಟಿರ್ತಕ್ಕಂತಹ ಒಂದು ಟ್ಯಾರಿಫ್ನಿಂದ ರಷ್ಯಾದಿಂದ ಬರ್ತಕ್ಕಂತಹ ಪುತಿನ್ ಅವರಿಗೆ ಯಾವುದೇ ರೀತಿ ಸಂಬಂಧವಿಲ್ಲ. ಈ ಕಡೆ ಚೀನಾದ ನ್ಯೂಸ್ಗಳು ಹೇಳ್ತವೆ, ವಿದೇಶಾಂಗ ಸಚಿವರು ಹೇಳ್ತಾರೆ, RIC ಇದು ಇನ್ನೂ ಗಟ್ಟಿಗೊಳ್ಳುತ್ತದೆ. ರಷ್ಯಾದಿಂದ ಪುತಿನ್ ಅವರು ಈಗಾಗಲೇ ಭಾರತಕ್ಕೆ ಭೇಟಿ ಕೊಟ್ಟು ಬಂದಾಗಿದೆ. ಸೊ ಹಾಗಾಗಿ ನಮ್ಮ RIC ಇನ್ನಷ್ಟು ಗಟ್ಟಿಗೊಳ್ಳುತ್ತೆ ಅಂತ ಇಲ್ಲಿ ವಿದೇಶಾಂಗ ಸಚಿವರು ಕೂಡ ತಿಳಿಸ್ತಕ್ಕಂಥದ್ದು ಚೀನಾದ. ಸೊ ಚೀನಾದಿಂದನೂ ಕೂಡ ಒಂದು ಬಲಿಷ್ಠ ಬೆಂಬಲ ಕೂಡ ಇಲ್ಲಿ ನಮ್ಮ ಭಾರತಕ್ಕೆ ಸಿಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರುತ್ತೆ. ಪ್ರಾದೇಶಿಕ ವ್ಯವಸ್ಥೆ ಎಲ್ಲವೂ ಕೂಡ ಡೆವಲಪ್ಮೆಂಟ್ಸ್ಗಳು, ಆರ್ಥಿಕ ವ್ಯವಸ್ಥೆ ಎಲ್ಲದರಲ್ಲಿ ಕೂಡ ಒಂದು ಬೆಳವಣಿಗೆಯನ್ನು ಕಾಣ್ತೀವಿ. ಇದು ಮೂರು ದೇಶಗಳಿಗಷ್ಟೇ ಸಂಬಂಧಪಟ್ಟಿಲ್ಲ, ಇಡೀ ವಿಶ್ವದಾದಂತಹ ಎಲ್ಲ ಕಡೆಯೂ ಕೂಡ ಬೆಳವಣಿಗೆ ಆಗಬೇಕು ಅನ್ನುವಂತಹ ಒಂದು ಮನೋಭಾವನೆಯನ್ನು ಹೊಂದಿರತಕ್ಕಂತಹ ದೇಶಗಳು ಒಗ್ಗಟ್ಟಿನಿಂದಿದ್ದೀವಿ ಅಂತ ಒಂದು ಭರವಸೆಯನ್ನು ಕೊಡ್ತಾ ಇದೆ ಚೀನಾ.
ಜೊತೆಗೆ ಸ್ನೇಹಿತರೆ, ರಷ್ಯಾದ ಪುತಿನ್ ಅವರು ಬಂದ ತಕ್ಷಣ ಏನಾದರೂ ಡಿಫೆನ್ಸ್ ಡೀಲ್ ಆಗತ್ತೆ ಅಂತ ಎಲ್ಲ ದೇಶಗಳು ಅಚ್ಚರಿಯಿಂದ ನೋಡ್ತಾ ಇದ್ವು. ಹೌದು, ಡಿಫೆನ್ಸ್ ಡೀಲ್ ಏನಾದರೂ ಆಗಿದ್ರೆ ಚೀನಾಗೂ ಕೂಡ ಒಂದಿಷ್ಟು ಕಳವಳ ಉಂಟಾಗ್ತಾ ಇತ್ತು, ಈ ಕಡೆ ಅಮೇರಿಕಾಗೂ ಕೂಡ ಹಾಗೆ ಹಾಗೆ ಯುಕ್ರೇನ್ಗೂ ಕೂಡ ಆಗ್ತಾ ಇತ್ತು. ಆದರೆ ಅಷ್ಟೊಂದು ಇದರ ಕಡೆ ಗಮನ ಯಾಕೆ ಹರಿಸಲಿಲ್ಲ ಅಂದರೆ ಡಿಫೆನ್ಸ್ ಡೀಲ್ ಆಗಲಿಲ್ಲ. ಡಿಫೆನ್ಸ್ ಡೀಲ್ ಏನಾದರೂ ಆಗಿದ್ರೆ ಮತ್ತೆ ಫಿಕ್ಸ್ ಎಲ್ಲರಿಗೂ ಕೂಡ ಅಚ್ಚರಿ ಉಂಟಾಗ್ತಾ ಇತ್ತು. ಸೊ ಮುಂದಿನ ದಿನಗಳಲ್ಲಿ ಬದಲಾವಣೆಗಳು 100% ಕಾಣಿಸ್ತಾ ಇದ್ವು. ಏನಾದರೂ ಭಾರತ ಖರೀದಿ ಮಾಡುತ್ತೆ, ಇನ್ನೂ ಹೆಚ್ಚಿನ ಡಿಫೆನ್ಸ್ ಡೀಲನ್ನು ಮಾಡಿಕೊಳ್ಳುತ್ತೆ, ಏರ್ಫೋರ್ಸ್ಗಳಲ್ಲಿ ಕೂಡ ಹೆಚ್ಚಿನ ಒಂದು ವಿಮಾನಗಳನ್ನು ಅಳವಡಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಎಲ್ಲರಲ್ಲಿ ಕಾಯ್ತಾ ಇದ್ವು. ಯಾಕಂದರೆ ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ಆದ ಬಳಿಕ ಬಹಳ ದಿನದ ನಂತರ ಪುತಿನ್ ಅವರು ಭಾರತಕ್ಕೆ ಪ್ರವಾಸವನ್ನು ಕೈಗೊಂಡಿದ್ದರು. ಹೀಗಾಗಿ ಒಂದು ಒಳ್ಳೆಯ ಒಂದು ನಿರ್ಧಾರಗಳನ್ನು ಕೈಗೊಳ್ಳಲಾಗ್ತದೆ ಅನ್ನುವಂತಹ ಅಚ್ಚರಿ ಎಲ್ಲರಲ್ಲಿ ಇತ್ತು. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಯಾರೂ ಕೂಡ ಈ ಒಂದು ಡೀಲ್ನ ಬಗ್ಗೆ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ಒಂದು ವೇಳೆ ಡೀಲ್ ಏನಾದರೂ ಆಗಿದ್ದೆ ಆದರೆ ಫಿಕ್ಸ್ ತಲೆ ಕೆಡಿಸ್ಕೊಳ್ತಾ ಇದ್ರು. ಎಲ್ಲರಲ್ಲಿ ಕೂಡ ಒಂದು ಅಂಜಿಕೆ ಅನ್ನುವಂಥದ್ದು ಉಂಟಾಗ್ತಾ ಇತ್ತು. ನಾವೇನಾದರೂ ಈ ರಷ್ಯಾದೊಂದಿಗೆ S-500 deal ಏನಾದರೂ ಮಾಡಿದ್ದೇ ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಚೀನಾಕ್ಕೆ ಉಂಟಾಗ್ತಾ ಇತ್ತು ಕಳವಳ. ಹೌದು, ನಮ್ಮ ನೆರೆಹೊರೆಯ ರಾಷ್ಟ್ರ ಅದು. ಹಾಗಾಗಿ ಅದರಲ್ಲಿ ಮುಖ್ಯವಾಗಿ ಅವರಿಗೆ ನಮಗೆ ಮೊದಲಿಗೆ ಆಗ್ತಿರ್ಲಿಲ್ಲ. ಈಗ ಒಂದು ಕಡೆ ಒಂದು ಹಂತದಲ್ಲಿ ಸ್ನೇಹ ಸಂಬಂಧದಿಂದ ಇದ್ದೀವಿ. ಅದರ ಜೊತೆಗೇನೆ ಅಮೆರಿಕಕ್ಕೂ ಕೂಡ ಹಾಗೆ ಏನಾದರೂ ಈ S-500 ಜೊತೆಗೆ ಏನಾದರೂ ಡಿಫೆನ್ಸ್ ಡೀಲ್ ಏನಾದರೂ ಆಗಿದ್ದೆ ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರಿಗೂ ಕೂಡ ಇದರ ಬಗ್ಗೆ ಒಂದು ಕಳವಳ ಉಂಟಾಗ್ತಾ ಇತ್ತು. ಹಾಗಾಗಿ ಯಾವುದೇ ರೀತಿಯಾದಂತಹ ಈಗ ಸ್ಪಷ್ಟನೆಯನ್ನು, ಹೇಳಿಕೆಯನ್ನು ಟ್ರಂಪ್ ಅವರು ಕೊಡ್ಲಿಕ್ಕೆ ಹೋಗಿಲ್ಲ. ಈಗ ಸದ್ಯಕ್ಕೆ ವಿದೇಶಗಳಲ್ಲಿ ಮತ್ತು ಈಗ ಪುತಿನ್ ಅವರು ಬಂದು ಹೋಗಿದ್ರ ಬಗ್ಗೆ ಚರ್ಚೆ ಆಯಿತು. ಆದರೆ ಸ್ನೇಹಿತರೆ, ಸುಮ್ಮನೆ ಬಂದು ಹೋಗಲಿಕ್ಕೆ ಪುತಿನ್ ಅವರು ಸುಮ್ಮನೆನಾ ಅಥವಾ ಮೋದಿ ಅವರು ಸುಮ್ಮನೆನಾ? ಒಳೊಳಗೆ ಸಾಕಷ್ಟು ಡೀಲ್ಗಳಾಗಿರ್ತವೆ, ಆದರೂ ಹೊರಗೆ ಬಹಿರಂಗ ಪಡಿಸಿರೋದಿಲ್ಲ ಅಷ್ಟೇ. ಸೊ ಮುಂದಿನ ದಿನಗಳಲ್ಲಿ ಆ ಒಂದು ಬಹಿರಂಗ ಆಗಲೇಬೇಕು ಒಂದಿಲ್ಲ ಒಂದು ದಿನ. ಆವಾಗ ಎಲ್ಲ ದೇಶಗಳು ಕೂಡ ಅಚ್ಚರಿಯನ್ನು ಮೂಡಿಸವೆ, ಭಾರತ ಮತ್ತು ರಷ್ಯಾ ಕೂಡಿಸಿ. ಸೊ ಈ ಡಿಫೆನ್ಸ್ ಡೀಲ್ ಆಗಲ್ಲದೇ ಬೇರೆ ಬೇರೆ ಡೀಲ್ಗಳು ಕೂಡ ಆಗಿರುತ್ತೆ, ಅದನ್ನು ಹೊರ ಹಾಕಿರೋದಿಲ್ಲ ಅಷ್ಟೇ. ಅದನ್ನು ಹೊರ ಹಾಕಿದ್ರೆ ಈಗ ಒತ್ತಡಗಳು ಇರ್ತವೆ. ಹಾಗಾಗಿ ಅದನ್ನು ಒಂದು ಹಂತದಲ್ಲಿ ಈಗ ಚರ್ಚೆಗಳು ಆಗಿರ್ತವೆ. ಮುಂದಿನ ದಿನಗಳಲ್ಲಿ ಆ ಒಂದು ಚರ್ಚೆಗಳನ್ನು ಏನಾದರೂ ಹೊರಗಡೆ ಬಂದಿದ್ದೆ ಆದರೆ ಅದನ್ನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಓಕೆ ಸ್ನೇಹಿತರೆ, ಒಟ್ಟಾರೆಯಾಗಿ ಈಗ ವಿದೇಶಾಂಗದಲ್ಲಿ ಈ ರೀತಿ ನಡೀತಾ ಇದೆ. ರಷ್ಯಾದಿಂದ ಬಂದಂತಹ ಪುತಿನ್ ಅವರು ಯಾವುದೇ ಡೀಲ್ ಅಷ್ಟೊಂದು ದೊಡ್ಡ ಮಹತ್ವದ ಡೀಲ್ ಆಗಿಲ್ಲ ಅಂತ ಎಲ್ಲ ದೇಶಗಳು ಅಂದ್ಕೊಂಡಿದ್ದಾವೆ. ಆದರೆ ಒಳೊಳಗೆ ಏನು ಮಾತಾಗಿದೆ ಅದನ್ನು ನಾವು ಕಾಯ್ದು ನೋಡೋಣ, ಏನು ಹೊರಗೆ ಬರುತ್ತೆ ಅನ್ನುವಂಥದ್ದನ್ನು. ಸೊ ಈ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ಎಲ್ಲರಿಗೂ ಕೂಡ ತಿಳಿಸ್ಬೇಕಾಗಿರುವಂತಹ ಜವಾಬ್ದಾರಿ ನಿಮ್ಮದು. ಎಲ್ಲರಿಗೂ ಕೂಡ ಶೇರ್ ಮಾಡಿ.